ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಎಲ್ಲ ರೆಡಿಯಾಗಿ ರಾಮನಗರಜಿಲ್ಲೆ ಕನಕಪುರ ತಾಲೂಕಿಗೆ ಸೇರಿರುವ ಸಣ್ಣ ಹಳ್ಳಿ ಕಲ್ಲಳ್ಳಿ ಹಳ್ಳಿಯಲ್ಲಿರುವ ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಮಾತ್ರ. ತುಳಸಿ ತಗೊಂಡು ಅರ್ಚನೆ ಮಾಡಿಸೋಣ ಅಂತ ಹೋದ್ವಿ. ನಾನು, ನಮ್ಮ ಮನೆಯವರು, ನಮ್ಮ ತೇಜು, ನಮ್ಮ ಸಿಸ್ಟರು, ಸಿಸ್ಟರ್ ಮಗಳು, ಇಷ್ಟು ಜನ ಹೋಗಿದ್ವಿ. ಫಸ್ಟ್ ಟೈಮ್ ಹೋಗಿದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಹೋದರೆ ಅಲ್ಲಿ ನೆಮ್ಮದಿ ಸಿಗೋದಂತೂ 100%. ಈ ವಿಗ್ರಹ 7000 ವರ್ಷಗಳ ಹಳೆಯ ವಿಗ್ರಹವಾಗಿದೆ. ಇದನ್ನು ವಸಿಷ್ಠ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ್ದಂತೆ. ಇದನ್ನು ಚಿಕ್ಕ ತಿರುಪತಿ ಅಂತಲೂ ಕರೀತಾರೆ. ಯಾಕಂದರೆ ತಿರುಪತಿ ತಿಮ್ಮಪ್ಪನ ವಿಗ್ರಹಕ್ಕೂ ಈ ಕ್ಷೇತ್ರದಲ್ಲಿರುವ ವಿಗ್ರಹಕ್ಕೂ ಸಾಮ್ಯತೆ ಒಂದೇ ಥರ ಇರೋದ್ರಿಂದ ಇದಕ್ಕೆ ಚಿಕ್ಕ ತಿರುಪತಿ ಅಂತ ಕರೀತಾರೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲರೂ ವಿಸಿಟ್ ಮಾಡ್ಬೋದು. ಇದು ಎಂಟ್ರೆನ್ಸು. ಒಳಗೆ ಹೋಗ್ತಾ ನಾವು ಹೋದಾಗ ಆಲ್ರೆಡಿ 7:30 ಮನೆ ಬಿಟ್ಟಿದ್ದು. ಅಲ್ಲಿಗೆ ಹೋಗೋಷ್ಟರಲ್ಲಿ 8:15 ಆಗಿತ್ತು. ಅಲ್ಲಿಗೆ ಹೋದ್ವಿ ಒಳಗಡೆ, ಎಲ್ಲ ಒಳಗಡೆ ಹೋದ್ವಿ. ನಾವು ಹೋಗಿದ್ದ ಟೈಮ್ ಹೇಗಿತ್ತು ಅಂದರೆ, ಅವತ್ತಿನ ದಿನ ವಿಶೇಷ ಪೂಜೆ ಇತ್ತು, ಶಯನೋತ್ಸವ ಮಾಡ್ತಾಯಿದ್ರು. ಹಾಗಾಗಿ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು, ತುಂಬ ನೆಮ್ಮದಿ ಸಿಕ್ತು. ನೋಡಿ, ಏಕಶಿಲಾ ಆಯಿತು. ಮಂಗಳಾರತಿ ಎಲ್ಲ ತಗೊಂಡು, ಪ್ರಸಾದ ತಗೊಂಡು ದೇವ್ರ ಪ್ರದಕ್ಷಿಣೆಗೆ ಬಂದ್ವಿ ಒಂದು ಸುತ್ತ. ತುಂಬ ಚೆನ್ನಾಗಿದೆ ಮಾತ್ರ. ಯಾರ್ಯಾರು ಕನಕಪುರ ರೋಡ್ ಸೈಡ್ ಹೋಗ್ತೀರಾ ಪ್ರತಿಯೊಬ್ಬರು ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಆ ಜಾಗದಲ್ಲಿ. ಆ ದೇವ್ರಿಗೆ ಮಹಾಮಂಗಳಾರತಿ ಮಾಡೋವಾಗಂತೂ ಮನ್ಸಿಗೆ ಆನಂದ ಎಲ್ಲಿರುತ್ತೆ ಅಂತ ಕೇಳಬೇಡಿ. ತುಂಬ ಅಷ್ಟು ನೆಮ್ಮದಿ ಸಿಗುತ್ತೆ. ಎಷ್ಟೇ ಕಷ್ಟ ಇದ್ದರೂ ಆ ಕ್ಷಣ ನಾವು ಮರ್ತೋಗ್ತೀವಿ, ಅದಂತೂ ನಿಜ. ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು, ಸಡನ್ನಾಗಿ ಹೊರಟ್ವಿ. ಸಡನ್ನಾಗಿ ಹೊರಟ್ರೂ ನಾವು 8:15 8:30 ಆಗಿತ್ತು. ದೇವಸ್ಥಾನ ಓಪನ್ ಆಗಿದೆಯಾ ಇಲ್ವಾ ಅಂದ್ಕೊಂಡೇ ಹೋದ್ವಿ. ಬಟ್ ದೇವ್ರ ದರ್ಶನ ಅಂತೂ ಚೆನ್ನಾಗೇ ಆಯಿತು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಆ ದೇವಸ್ಥಾನಕ್ಕೆ ಒಂದ್ಸಲ ವಿಸಿಟ್ ಮಾಡಿ, ತುಂಬ ನೆಮ್ಮದಿ ಸಿಗುತ್ತೆ. Thank you.